ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಮೇಷ ರಾಶಿಯವರ ಬಗ್ಗೆ, ಮೇಷ ರಾಶಿ ಸ್ತ್ರೀಯರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಬನ್ನಿ. ತುಂಬ ಬಹಳ ಕ್ಯೂರಿಯಸ್ಸಿಂದ ಕೂಡಿದೆ ಇವರ ಭವಿಷ್ಯ. ಮೇಷ ರಾಶಿಯ ಸ್ತ್ರೀಯರು ಎಂತಹ ಪುರುಷರನ್ನು ಇಷ್ಟಪಡುತ್ತಾರೆ, ಎಂತಹ ವ್ಯಕ್ತಿಯನ್ನು ಮದುವೆ ಆಗ್ತಾರೆ, ಇವರ ಜೀವನ ಹಾಗೂ ವೈವಾಹಿಕ ಜೀವನದ ಪ್ರಕಾರ ಯಾವ ರೀತಿ ಸುಂದರವಾಗಿರುತ್ತದೆ, ಬಹಳಷ್ಟು ಮುಖ್ಯವಾದ ಒಂದು ವಿಷಯವನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇವೆ. ಮೇಷ ರಾಶಿಯ ಸ್ತ್ರೀಯರಿಗೆ ಸಂಬಂಧಪಟ್ಟಂತಹ ಮದುವೆಗೆ ಸಂಬಂಧಪಟ್ಟಂತಹ ವಿಚಾರದ ಬಗ್ಗೆ ಬಹಳಷ್ಟು ಇಂಟ್ರೆಸ್ಟಿಂಗ್ ಆಗಿರುವಂತಹ ಪಾಯಿಂಟ್ಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ಜೊತೆಗೆ ಮೇಷ ರಾಶಿಯಲ್ಲಿರುವಂತಹ ವ್ಯಕ್ತಿಗಳು ಎಂತಹ ಪುರುಷರನ್ನ ಮದುವೆ ಆದರೆ ಅದೃಷ್ಟ ಕುಲಾಯಿಸುತ್ತದೆ ಎಂಬಂತಹ ವಿಚಾರಗಳನ್ನು ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮುನ್ನ ನೀವು ಕೂಡ ಮೇಷ ರಾಶಿಯವರಾಗಿದ್ದಲ್ಲಿ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಇರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಮೇಷ ರಾಶಿ ಸ್ತ್ರೀಯರು ಅಂದ ಕೂಡಲೇ ಯಾವತ್ತಿಗೂ ಕೂಡ ಪ್ರಭಾವಿ ವ್ಯಕ್ತಿತ್ವವನ್ನು ಹೊಂದಿರ್ತಾರೆ. ಯಾಕೆದಕ್ಕೆ ಅಂದರೆ ಯಾವತ್ತಿಗೂ ಕೂಡ ಸಾಹಸವಾಗಿರ್ತಕ್ಕಂತಹ ವ್ಯಕ್ತಿತ್ವ, ದೃಢವಾಗಿರ್ತಕ್ಕಂತಹ ವ್ಯಕ್ತಿತ್ವ, ಬಹಳಷ್ಟು ಇಚ್ಛಾಶಕ್ತಿಯನ್ನು ಹೊಂದಿರತಕ್ಕಂತಹ ಒಂದು ವ್ಯಕ್ತಿತ್ವ. ಜೊತೆಗೆ ತಮಗೇನಾದರೂ ಕೆಲವೊಂದು ಸಮಸ್ಯೆಗಳು ತಾವೇ ಸರಿ ಮಾಡಿಕೊಂಡು ಬಿಡುವಂತಹ ವ್ಯಕ್ತಿತ್ವ. ಯಾವತ್ತಿಗೂ ಕೂಡ ಜೀವನದಲ್ಲಿ ಅನೇಕ ಕಷ್ಟ ಕಾರ್ಪಣ್ಯಗಳು ಬಂದರೂ ಕೂಡ ಅದನ್ನು ತಾವೇ ಅದನ್ನ ಸರಿ ಮಾಡಿಕೊಂಡು ಮುಂದೆ ಹೋಗುವಂತಹ ಒಂದು ಛಲಗಾರಿಕೆ, ಎದೆಗಾರಿಕೆ ಮೇಷ ರಾಶಿಯ ಸ್ತ್ರೀಯಲ್ಲಿ ಇರ್ತಕ್ಕಂಥದ್ದು. ಇವತ್ತಿಗೂ ಯಾವತ್ತಿಗೂ ಕೂಡ ಬೇರೆಯವರ ಮೇಲೆ ಡಿಪೆಂಡ್ ಆಗುವಂಥದ್ದು ತುಂಬ ಕಡಿಮೆ. ಜೊತೆಗೆ ಕೋಪ ಬರೋದಿಲ್ಲ, ಕೋಪ ಬಂದರೆ ಕೂಡ ಕಠೋರವಾಗಿರುತ್ತೆ ಅಂತಲೇ ಹೇಳಬಹುದು. ಕೋಪದ ಕಠೋರವಾದ ನಿರ್ಧಾರಗಳನ್ನು ತೆಗೆದುಕೊಳ್ಳುವಂಥದ್ದು, ಜೊತೆಗೆ ಅದನ್ನು ನಿಯಂತ್ರಣದಲ್ಲಿ ಇಟ್ಟುಕೊಳ್ಳುವುದಕ್ಕೂ ಕೂಡ ಯಶಸ್ವಿ ಆಗ್ತಾರೆ ಅಂತಲೇ ಹೇಳಬಹುದು. ಈ ಜೀವನದ ಜಂಜಾಟದಲ್ಲಿ ಅನೇಕ ರೀತಿಯ ಎಡವುಗಳು ಬಂದರೂ ಕೂಡ ಜೀವನದಲ್ಲಿ ಅದನ್ನೆಲ್ಲ ಸಮಾನವಾಗಿ ಬ್ಯಾಲೆನ್ಸ್ ಮಾಡ್ತಕ್ಕಂತಹ ಒಂದು ಮನಸ್ಥಿತಿ ಇವರಲ್ಲಿ ಇರ್ತಕ್ಕಂಥದ್ದು. ಇನ್ನು ಈ ಮನೆಯಿಂದ ಹೊರಗೆ ಹೋಗುವಾಗ ಅನ್ಯರ ಮೇಲೆ ಇವರ ಒಂದು ಪ್ರಭಾವವನ್ನು ಬೀರತಕ್ಕಂಥದ್ದು. ಬಹಳಷ್ಟು ತಮ್ಮ ಪ್ರಭಾವದಿಂದ ತಮ್ಮ ಕೆಲಸಗಳನ್ನು ಮಾಡಿಸಿಕೊಳ್ಳುವಂತಹ ಒಂದು ಶಕ್ತಿ, ಮಹತ್ವಾಕಾಂಕ್ಷೆ, ಬುದ್ಧಿವಂತಿಕೆ, ಸಮಯ ಪ್ರಜ್ಞೆ ಇದೆಲ್ಲವೂ ಕೂಡ ಮೇಷ ರಾಶಿಯಲ್ಲಿರುವಂತಹ ಮಹಿಳೆಯರಿಗೆ ರೂಢಿಯಾಗಿರುತ್ತೆ. ವ್ಯಕ್ತಿತ್ವ ನೋಡಿ ಮೇಷರಾಶಿ ಸ್ತ್ರೀಯರು ಯಾವತ್ತಿಗೂ ಕೂಡ ಉತ್ಸಾಹದಿಂದ ಇರ್ತಾರೆ, ಬಹಳಷ್ಟು ಸ್ಟ್ರಾಂಗ್ ಆಗಿರ್ತಾರೆ, ಮೆಂಟಲಿ ಫಿಸಿಕಲಿ ತುಂಬ ಫಿಟ್ ಆಗಿರ್ತಕ್ಕಂತಹ ವ್ಯಕ್ತಿತ್ವ. ಇವರಿಗೆ ಮದುವೆ ವಿಚಾರಕ್ಕೆ ಸಂಬಂಧಪಟ್ಟಾಗ ಇವರು ಮೇನ್ ಈ ವಿಡಿಯೋದಲ್ಲಿ ಟಾಪಿಕ್ ಇರೋದು ಏನಂದರೆ ಅವರನ್ನು ಇಷ್ಟಪಡ್ತಾರೆ, ಜೊತೆಗೆ ಎಂಥವರನ್ನು ಮದುವೆ ಆದರೆ ಚೆನ್ನಾಗಿರುತ್ತೆ ಅನ್ನುವಂಥದ್ದು ವಿಚಾರವಾಗಿ ಇವತ್ತಿನ ವಿಡಿಯೋದ ಟಾಪಿಕ್ ಇರೋದ್ರಿಂದ ನೋಡಿ, ಮೇಷ ರಾಶಿಯಲ್ಲಿರುವಂತಹ ವ್ಯಕ್ತಿಗಳು ವಿವಾಹದ ವಿಚಾರದಲ್ಲಿ ಸಾಮಾನ್ಯವಾಗಿ ಅನೇಕ ಅಡೆತಡೆಗಳು ಇರುತ್ತದೆ ಪ್ರಾರಂಭದಲ್ಲಿ. ಯಾತಕ್ಕೆ ಅಂತಂದರೆ ಅಪಾರವಾಗಿರ್ತಕ್ಕಂತಹ ಕೆಲವೊಂದು ಭಯ ಇರುತ್ತೆ, ಸಮಸ್ಯೆಗಳು ಇರ್ತವೆ, ಏನೋ ಎರಡು ತೊಂದರೆಗಳು, ಏನೋ ಒಂದು ಕಷ್ಟ ಕಾರ್ಪಣ್ಯಗಳು, ಮದುವೆಗೆ ಕೆಲವೊಂದಿಷ್ಟು ವಿಘ್ನಗಳು ಈ ರೀತಿಯ ಅಥವಾ ಮದುವೆ ಆಗೋದಕ್ಕೂ ವಿಳಂಬ ಆಗುವಂಥದ್ದು, ಈ ರೀತಿಯಾದಂತಹ ಸಮಸ್ಯೆಗಳು ಸಹಜವಾಗಿ ಕೆಲವೊಬ್ಬರಿಗೆ ಸ್ವಲ್ಪ ಆಗಬಹುದು, ಕೆಲವೊಬ್ಬರಿಗೆ ಬಹಳ ಕಾಡುವಂತಹ ಸಾಧ್ಯತೆಗಳು ಇರುತ್ತೆ.
ಒಂದು
ಇನ್ನು ಪ್ರೇಮ ಪ್ರಸಂಗಗಳಲ್ಲಿ ವಿಶೇಷವಾಗಿ ಈ ರಾಶಿ ಸ್ತ್ರೀಯರು ಪ್ರೇಮ ಅಥವಾ ಪ್ರೀತಿ ವಿಚಾರಗಳಲ್ಲಿ ಬಹಳಷ್ಟು ಇರ್ತಾರೆ. ಕೆಲವೊಂದು ಸಂದರ್ಭಗಳಲ್ಲಿ ಕೆಲವೊಂದು ಹೆಸರುಗಳನ್ನು ಅವರು ಇಲ್ಲದೇ ಇದ್ದರೂ ಕೂಡ ತಾಳಕ್ಕೆ ತಕ್ಕಂತೆ ಅನೇಕ ಸಂದರ್ಭಗಳು ಇರುತ್ತದೆ. ಮತ್ತು ಮೇಷರಾಶಿ ಸ್ತ್ರೀಯರು ಯಾರನ್ನು ಕೂಡ ನಂಬುವುದಿಲ್ಲ, ನಂಬಿದ್ರೆ ಕೈ ಬಿಡೋದಿಲ್ಲ. ಯಾಕಂದರೆ ಇವರಿಗೆ ಮಾತು ಕೊಟ್ಟರು ಅಂತಂದರೆ ಆ ಮಾತಿಗೆ ತುಂಬ ಸ್ಟೇಬಲ್ ಆಗಿರ್ತಕ್ಕಂಥ ಒಂದು ವ್ಯಕ್ತಿತ್ವ. ಆದರೆ ಅನೇಕ ಕಾರಣಗಳು ಇರ್ತವೆ, ಮಾತು ತಪ್ಪೋದಕ್ಕೆ ಸಾಕಷ್ಟು ಕಾರಣಗಳು ಇರ್ತದೆ. ಆದರೆ ಆರ್ಥಿಕ ಸ್ಥಿತಿಗತಿ ಆಗಿರ್ಬೋದು, ಅವರ ಮನೆತನಗಳ ಸ್ಥಿತಿಗತಿ ಆಗಿರ್ಬೋದು, ಅಥವಾ ಕೆಲವೊಂದು ಸಂದರ್ಭ ಸನ್ನಿವೇಶಗಳಾಗಿರ್ಬೋದು. ಈ ಕಾರಣದಿಂದಾಗಿ ಕೊನೆ ಕೊನೆ ಗಳಿಗೆಯಲ್ಲಿ ನಿರ್ಧಾರಗಳನ್ನು ಬದಲಾಯಿಸಿಕೊಳ್ಳುವಂತಹ ಸನ್ನಿವೇಶಗಳು ಕೂಡ ಬರ್ತವೆ. ಇನ್ನು ತಮ್ಮನ್ನು ತಾವು ರಕ್ಷಿಸಿಕೊಳ್ಳೋದಕ್ಕೆ ಏನು ಬೇಕು, ತಮ್ಮ ಮಾನವನ್ನು ರಕ್ಷಣೆ ಮಾಡಿಕೊಳ್ಳೋದಕ್ಕೆ, ತಮ್ಮನ್ನು ರಕ್ಷಣೆ ಮಾಡಿಕೊಳ್ಳೋಕ್ಕೆ ಏನು ಬೇಕು ಅದರ ಬಗ್ಗೆ ಹೆಚ್ಚಾಗಿ ಅವರು ಫೋಕಸ್ನ ಮಾಡ್ತಾರೆ ಅಂತಲೇ ಹೇಳಬಹುದು. ಯಾವತ್ತೂ ಕೂಡ ದುಡುಕಿನ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದಿಲ್ಲ. ನಿರ್ಧಾರಗಳನ್ನು ತೆಗೆದುಕೊಂಡ್ರು ಅಂದರೆ ಆ ನಿರ್ಧಾರಕ್ಕೆ ಬದ್ಧರಾಗಿರುವಂತಹ ಮದುವೆ ವಿಚಾರಕ್ಕೆ ಸಂಬಂಧಪಟ್ಟಂಗೆ. ಇನ್ನು ಅದೇ ರೀತಿಯಾಗಿ ಮುಂದೆ ಮೇಷರಾಶಿಯಲ್ಲಿರ್ತಕ್ಕಂತಹ ವ್ಯಕ್ತಿಗಳು ಯಾವ ರೀತಿಯಾಗಿ ಒಂದು ಪ್ರೀತಿ ಪ್ರೇಮ ವಿಚಾರದಲ್ಲಿ ತೊಂದರೆಗಳನ್ನ ನಿಭಾಯಿಸ್ತಾರೆ ಅಂತ ನೋಡ್ತಾ ಹೋಗೋಣ. ಅದೇ ರೀತಿಯಾಗಿ ಇವರ ಜೀವನದಲ್ಲಿ ಎಲ್ಲ ರೀತಿಯ ಅವಶ್ಯಕತೆಗಳನ್ನ ಇವರು ಪೂರೈಸ್ಕೊಳ್ಳೋಕ್ಕೆ ಸಾಕಷ್ಟು ಕಷ್ಟನ ಪಡ್ತಾರೆ ಅಂತಲೇ ಹೇಳಬಹುದು. ಯಾವುದೇ ರೀತಿಯಾಗಿ ಮಾಡ್ತೀನಂತ ಹೋದರೂ ಕೂಡ ಅದು ಸುಲಭವಾಗಿ ಮೇಷರಾಶಿಯವರಿಗೆ ಕೈ ಸಿಗೋದಿಲ್ಲ. ಅದೇ ರೀತಿಯಾಗಿ ಸಾಕಷ್ಟು ಸಮಸ್ಯೆಗಳನ್ನ ಇವರು ಎದುರಿಸ್ತಾರೆ ಅಂತಲೇ ಹೇಳಬಹುದು. ಇನ್ನು ಹಲವಾರು ತೊಂದರೆ ತಾಪತ್ರೆಗಳು ಎಲ್ಲ ಬಂದರೂ ಕೂಡ ಎಲ್ಲನ ಇವರು ಎದುರಿಸಿ ನಿಲ್ಲುವಂಥ ಶಕ್ತಿನ ಹೊಂದಿರ್ತಾರೆ. ಮೇಷರಾಶಿಯಲ್ಲಿ ಇವರ ಭವಿಷ್ಯ ತುಂಬಾ ಉತ್ತಮ ರೀತಿಯಲ್ಲಿ ಮಾಡ್ಕೊಳ್ಳೋಕ್ಕೆ ಇವರು ಅಷ್ಟೊಂದು ಕಷ್ಟನ ಪಟ್ಟಿರ್ತಾರೆ ಅಂತಲೇ ಹೇಳಲಾಗುತ್ತದೆ. ಇವರಂತಹ ಜಾತಕ ಆರ್ಡಿನರಿ ಜಾತಕ ಅಂತ ಅಲ್ವೇ ಅಲ್ಲ. ಇವರ ಜಾತಕ ಫಲ ನಿಮ್ಮದೇ ಆಗಿರೋದ್ರಿಂದ ನಿಮ್ಮ ಜಾತಕ ಫಲ ಎಲ್ಲದಕ್ಕಿಂತ ಉತ್ತಮವಾಗಿರುತ್ತದೆ. ವಿಶ್ವಾಸದಿಂದ ನೀವು ಎಲ್ಲ ರೀತಿಯ ಒಂದು ತೊಂದರೆಗಳನ್ನ ದೂರ ಮಾಡ್ಕೊಳ್ತೀರಾ. ಈ ಮೇಷರಾಶಿ ಸ್ತ್ರೀಯರಿಗೆ ಬಹಳ ಜನ ಇಷ್ಟಪಡ್ತಾರೆ. ಆದರೆ ಇವರು ಎಲ್ಲರನ್ನ ಇಷ್ಟಪಡೋದಿಲ್ಲ. ಅವ್ರಿಗೆ ಸರಿ ಇದ್ದರೆ, ಆ ವ್ಯಕ್ತಿ ಚೆನ್ನಾಗಿದ್ದರೆ ಆ ವ್ಯಕ್ತಿನ ನಂಬಬಹುದು, ಈ ವ್ಯಕ್ತಿ ಎಲ್ಲ ರೀತಿಯಿಂದಲೂ ಕರುಣಾಳು ಇದ್ದಾನೆ, ಎಲ್ಲದಕ್ಕೂ ಕೂಡ ದಯೆ ಇದೆ, ಧಾರಣೆ ಇದೆ, ದಾನ ಮಾಡುವಂಥ ಬುದ್ಧಿವಂತಿಕೆ ಇದೆ, ಕರುಣೆ ಇರಬೇಕು, ಎಲ್ಲನೂ ಕೂಡ ಇವರು ಯೋಚನೆ ಮಾಡ್ತಾರೆ. ಅಂತಹ ವ್ಯಕ್ತಿತ್ವ ಮೇಷರಾಶಿಯಲ್ಲಿ ಇರುವಂತಹ ಸ್ತ್ರೀಯರಿಗಿರುತ್ತೆ. ಸಮಾಜದಲ್ಲಿ ಉತ್ತಮವಾದ ಹೆಸರನ್ನ ಇಟ್ಕೊಂಡವನ, ಇಲ್ಲ ಒಳ್ಳೆ ರೀತಿಯಲ್ಲಿ ಜೀವನನ ನಡೆಸ್ತಾ ಇದ್ದಾನ, ಕೋಪ ಗೀಪ ಕೆಟ್ಟುತನ ಅಥವಾ ಸ್ಮೋಕ್ ಮಾಡೋದು ಈ ರೀತಿಯೆಲ್ಲ ಇದೆಯಾ ಅಂತ ತುಂಬ ಯೋಚನೆ ಮಾಡ್ತಾರೆ. ಮತ್ತು ಇವ್ರು ಯಾರನ್ನೂ ಕೂಡ ಬೇಗ ನಂಬೋದಿಲ್ಲ. ಸಮಾಜದ ಮೇಲೆ ಕಳಕಳಿ ಇರಬೇಕು ಇವ್ರಿಗೆ. ಈ ರೀತಿಯಾಗಿ ಇರ್ತಕ್ಕಂತಹ ಒಂದು ಮನಸ್ಥಿತಿನ ಹೊಂದಿರ್ತಾರೆ. ಬಹಳಷ್ಟು ಜನರಿಗೆ ಇದನ್ನು ಹೊರತುಪಡಿಸಿ ಒಳ್ಳೆ ಉದ್ಯೋಗ ಇರಬೇಕು, ದುಡ್ಡು ಇರಬೇಕು, ಇದು ಎಲ್ಲ ಇರಬೇಕು ಅಂತ ಅನ್ಕೋತಾರೆ. ಮೇಷರಾಶಿಯವ್ರಿಗೆ ಒಬ್ಬರಿಗೆ ಅಲ್ಲ, ಅದು ಎಲ್ಲರಿಗೂ ಇರುವಂಥದ್ದೇ. ಅದರಲ್ಲಿ ಕೂಡ ಮೇಷರಾಶಿಯವರು ವಿಶೇಷವಾಗಿ ಇರ್ತಕ್ಕಂಥ ಗುಣಗಳು ಅಂದರೆ ಈ ಕರುಣೆ, ಕನಿಕರ ಅನ್ನುವ ನಾಯಕತ್ವದ ಗುಣ, ಲೀಡರ್ಶಿಪ್ ಕ್ವಾಲಿಟಿ ಇಂತಹ ಇರ್ತಕ್ಕಂತಹ ವ್ಯಕ್ತಿಯನ್ನು ಬೇಗನೆ ಇಷ್ಟಪಡ್ತಾರೆ ಅಂತಲೇ ಹೇಳಬಹುದು. ಒಂದು ಸ್ತ್ರೀಯರು ಮೇಷರಾಶಿಯವರು ಇವನಿಗೆ ಇನ್ನೂ ಇವರಿಗೆ ಯಾವ ರೀತಿಯಾಗಿ ತಮ್ಮನ್ನು ತಾವು ನಂಬೋದು, ಅವ್ರು ತಮ್ಮನ್ನು ಯಾವ ರೀತಿ ಚೆನ್ನಾಗಿ ನೋಡ್ಕೊಳ್ತಾರೆ ಅಂತ ಒಂದು ಸತಿ ನಂಬಿಕೆ ಬರೋ ತನಕ ಕಷ್ಟ ಅಂತಲೇ ಹೇಳ್ಬೋದು. ಒಂದು ಸತಿ ನಂಬಿದ್ರೆ ಆ ವ್ಯಕ್ತಿಗೆ ಪ್ರಾಣ ಬೇಕಾದರೂ ಕೊಡ್ತಾರೆ. ಮತ್ತು ಅವ್ರಿಗೆ ಏನೇ ಕೇಳಿದ್ರು ಅವ್ರಿಗೆ ಸಪೋರ್ಟಿವ್ ಆಗಿ ನಿಂತ್ಕೊಂಡು ಮುಂದೆ ಅವರೇ ಜವಾಬ್ದಾರಿನ ತಗೊಳ್ಳುವಂತಹ ಒಳ್ಳೆಯ ವ್ಯಕ್ತಿತ್ವ ಮೇಷರಾಶಿಯ ಸ್ತ್ರೀಯರಿಗೆ ಇರ್ತಾ ಇದೆ ಅಂತಲೇ ಹೇಳಬಹುದು. ವಿಷಯಗಳಲ್ಲಿ ಕೆಲವೊಂದು ಸಾರಿ ಇವ್ರಿಗೆ ವೈಯಕ್ತಿಕವಾಗಿರ್ಬೋದು ಅಥವಾ ಮಾನಸಿಕವಾಗಿರ್ಬೋದು ಕೆಲವೊಂದಿಷ್ಟು ತೊಂದರೆಗಳು ಬರ್ತಾ ಇರುತ್ತೆ. ಅದರಿಂದಾಗಿ ಹಿಂದೆ ಸರಿತಾರ ಹೊರತು ಇವ್ರು ಯಾವುದೇ ರೀತಿಯ ಒಂದು ಬೇರೆಯವ್ರ ಮಾತು ಕೇಳಿ ಒಬ್ಬರನ್ನ ಬಿಟ್ಕೊಡೋಂತಹ ವ್ಯಕ್ತಿತ್ವ ಅಲ್ಲ. ಒಮ್ಮೆ ಮಾತು ಕೊಟ್ಟರೆ ಇವರು ಕೊನೆಗಳಿಗೆ ತನಕ ಆ ಮಾತು ಮೇಲೆ ನಿಂತ್ಕೊಳ್ಳೋಕ್ಕೆ ಕಷ್ಟನ ಪಡ್ತಾರೆ. ಈ ವಿಷಯದಲ್ಲಿ ಕೆಲವೊಂದು ವೈಯಕ್ತಿಕವಾಗಿರುವಂತಹ ನಿರ್ಣಯಗಳನ್ನು ತೆಗೆದುಕೊಳ್ಬಹುದು. ಇನ್ನು ಪ್ರೀತಿ ಮಾಡುವಂತಹ ವಿಚಾರದಲ್ಲಿರ್ಬೋದು, ಮದುವೆ ವಿಚಾರದಲ್ಲಾಗಿರ್ಬೋದು, ಓನಾಗಿ ನಿರ್ಧಾರಗಳನ್ನು ತೆಗೆದುಕೊಳ್ಳುವಂತಹ ಸನ್ನಿವೇಶಗಳು ಕೆಲವೊಂದು ಜನರಿಗೆ ಕಂಡುಬರುತ್ತೆ. ಇನ್ನು ದುರ್ಬಲವಾಗಿರುವಂತಹ ವೃತ್ತಿಪರ ಪುರುಷರಿಗೆ ಇಷ್ಟಪಡೋದಿಲ್ಲ. ದುರ್ಬಲವಾಗಿದ್ದರೆ, ವೀಕ್ ಆಗಿದ್ದರೆ, ನಿರ್ಧಾರ ತೆಗೆದುಕೊಳ್ಳೋದ್ರಲ್ಲಿ ಇವರು ವೀಕ್ ಆಗಿದ್ದಾರೆ, ಅವರು ಕೊಟ್ಟಂತಹ ಸುಳ್ಳುಗಳು ಹೇಳ್ತಾ ಇದ್ದಾರೆ, ತುಂಬ ಮಾತುಗಳೆಲ್ಲ ಸರಿ ಇಲ್ಲ, ತಪ್ಪಾಗಿ ನಡ್ಕೋತಾ ಇದ್ದಾರೆ, ಈ ಒಂದು ವಿಚಾರದಲ್ಲಿ ಇರ್ತಕ್ಕಂಥವ್ರನ್ನ ಇಷ್ಟಪಡೋದಿಲ್ಲ. ಯಾವತ್ತಿಗೂ ಕೂಡ ಮೆಂಟಲಿ ಸ್ಟ್ರಾಂಗ್ ಇರ್ತಾರೋ ಹಾಗಾಗಿ ಅವರು ಅವ್ರ ಥರನೇ ಇರಬೇಕು ಅನ್ನೋಂತಹ ಒಂದು ಮನಸ್ಥಿತಿನ ಹೊಂದಿರ್ತಾರೆ ಅಂತಲೇ ಹೇಳಬಹುದು. ಇನ್ನು ಈ ರಾಶಿಯಲ್ಲಿರುವಂಥ ವ್ಯಕ್ತಿಗಳು ಸ್ನೇಹ ಬೆಳೆಸೋದಕ್ಕೆ ಯಾವತ್ತೂ ಕೂಡ ಒಂದು ಅವ್ರ ಥರನೇ ಇರುವಂತಹ ಮೆಂಟಾಲಿಟಿ ಇರುವಂಥ ಹುಡುಗನ ಹುಡುಕ್ತಾರೆ ಹೊರತು ಯಾವತ್ತಿಗೂ ಕೂಡ ವೀಕ್ ಆಗಿರುವಂತಹ ಮೈಂಡ್ಸೆಟ್ ಇರುವಂಥ ಹುಡುಗರ ಜೊತೆ ಫ್ರೆಂಡ್ಶಿಪ್ನ ಮಾಡೋದಿಲ್ಲ. ಇನ್ನು ಕೆಲವೊಂದು ವಿಚಾರದಿಂದಲೇ ಆ ಸಂಸ್ಕೃತಿ ಸಂಪ್ರದಾಯವನ್ನು ಪಾಲಿಸಬೇಕು, ಅರ್ಥ ಮಾಡ್ಕೊಂಡವ್ರು ಆಗಿರಬೇಕು.
ಸಂಸ್ಕೃತಿ.
ಮೇಷರಾಶಿಯವರು ಸ್ತ್ರೀಯರು ಯಾವತ್ತಿಗೂ ಕೂಡ ಸ್ವಗುಣವನ್ನು ಸಂಪನ್ನನಾಗಿರುವಂತಹ ಒಂದು ವ್ಯಕ್ತಿನ ಇಷ್ಟಪಡ್ತಾರೆ. ಸಂಸ್ಕೃತಿ ಸಂಪ್ರದಾಯನ ಇಷ್ಟಪಡುವಂತಹ, ಆಚರಣೆ ಮಾಡುವಂತಹ ಮದುವೆ ಆಗಬೇಕು ಅಂತ ಹುಡುಗ ಸಿಗಬೇಕು, ಗಂಡ ಆ ಥರ ಇರಬೇಕು, ಪ್ರೀತಿಸಿದಂತಹ ವ್ಯಕ್ತಿ ಇರಬೇಕು ಅಂತ ಯೋಚನೆ ಮಾಡ್ತಾರೆ. ಇನ್ನು ಒಂದು ಮನಸ್ಥಿತಿ ಇವರಲ್ಲಿ ಹೆಚ್ಚಾಗಿ ಕಂಡುಬರುತ್ತೆ ಅಂತಲೇ ಹೇಳಬಹುದು. ಇನ್ನು ಮೇಷ ರಾಶಿಯವರ ಸ್ತ್ರೀಯರು ಯಾವ ರೀತಿಯಾಗಿ ಮಾತಿಗೆ ತಕ್ಷಣ ಉತ್ತರ ಕೊಡುವಂತಹ ಇಚ್ಛೆ ಇರುತ್ತೆ. ಯಾರೇ ಒಬ್ಬರು ಮಾತಾಡಿದ ತಕ್ಷಣ ಅವ್ರಿಗೆ ಪಟ್ಟಂತ ಉತ್ತರ ಕೊಡುವಂತಹ ಎಲ್ಲ ಬುದ್ಧಿವಂತಿಕೆ ಇರುತ್ತೆ, ಮೆಂಟಲಿ ಶಕ್ತಿ ಇರುತ್ತೆ. ಇವ್ರು ಯಾರಿಗೂ ಕೂಡ ಡಿಪೆಂಡ್ ಆಗೋದಿಲ್ಲ, ಎಲ್ಲದಕ್ಕೂ ಕೂಡ ಎದುರು ಎದುರೇ ಉತ್ತರ ಹೇಳುವಂತಹ ಮನಸ್ಥಿತಿ ಆಗಿರುತ್ತೆ. ನೇರ ನೇರವಾಗಿ ಹೇಳ್ಬಿಡ್ತಾರೆ, ಹಿಂದೆ ಒಂದು ಮುಂದೆ ಒಂದು ಮಾತನಾಡುವಂತಹ ಪ್ರವೃತ್ತಿ ಇವ್ರದ್ದಾಗಿರೋದಿಲ್ಲ. ಇನ್ನು ಈ ರಾಶಿಯಲ್ಲಿರುವಂತಹ ವ್ಯಕ್ತಿಗಳು ಬಹಳಷ್ಟು ರೂಪದ ಬಗ್ಗೆ ಯೋಚನೆ ಮಾಡ್ತಾರೆ, ಗರ್ವ ಇರುತ್ತೆ. ಏಕೆಂದರೆ ಸುಂದರವಾಗಿರಬೇಕು, ಚೆನ್ನಾಗಿ ಕಾಣಬೇಕು, ಈ ರೀತಿಯೆಲ್ಲ ಸ್ತ್ರೀಯರಲ್ಲಿ ಇದ್ದೇ ಇರುತ್ತೆ. ಆದರೆ ಮೇಷರಾಶಿ ಸ್ತ್ರೀಯರಿಗೆ ಸ್ವಲ್ಪ ಜಾಸ್ತಿನೇ ಇರುತ್ತೆ ಅಂತಲೇ ಹೇಳಬಹುದು. ಸೌಂದರ್ಯದ ಬಗ್ಗೆ ಅವ್ರಿಗೆ ಅಲಂಕಾರ ಮಾಡ್ಕೊಳ್ಳೋದು, ನಾನು ತುಂಬ ಚೆನ್ನಾಗಿ ಕಾಣಿಸ್ತೀನಿ ಅಂತ ಗರ್ವ ಪಡೋದು, ಒಂದು ಹೆಮ್ಮೆ ಇರ್ತಕ್ಕಂಥ ವಿಚಾರ ಆಗಿರುತ್ತೆ. ಇನ್ನು ಶ್ರೀಮಂತಿಯ ಕುರಿತು ಅವರಿಗೆ ಮನಸ್ಸಿನಲ್ಲಿ ಇದ್ದರೂ ಕೂಡ ಹೆಚ್ಚಿನ ಒಂದು ಏನು ಮದುವೆಗಿಂತ ಪೂರ್ವದಲ್ಲಿ ಶ್ರೀಮಂತಿಕೆಗೆ ಹೆಚ್ಚು ಒತ್ತು ಕೊಡುವಂತಹ ಮನಸ್ಥಿತಿ ಮುಖ್ಯವಾಗಿರುತ್ತೆ ಇವ್ರಿಗೆ. ಯಾವುದೇ ರೀತಿ ನಾನು ಜಾಸ್ತಿ ಶ್ರೀಮಂತರಾಗಿರೋ ಹುಡುಗನ ಇಷ್ಟಪಡ್ದಂಥ ಮೆಂಟಾಲಿಟಿ ಇರೋದಿಲ್ಲ, ಅವ್ರು ಪಾಯಿಂಟ್ ಆಗಿರೋದಿಲ್ಲ. ಆದರೆ ಅವರು ಯೋಚನೆ ಮಾಡ್ತಾರೆ, ಮುಂದೆ ಒಂದಿನ ನಮ್ಮನ್ನ ಚೆನ್ನಾಗಿ ನೋಡ್ಕೊಳ್ತಾರಾ, ಕೇಪಬಿಲಿಟಿ ಇದೆಯಾ, ಎಲ್ಲನೂ ನಿಭಾಯಿಸುವಂಥ ಶಕ್ತಿ ಇದೆಯಾ ಅಂತ ಯೋಚನೆ ಮಾಡ್ತಾರೆ. ಹುಡುಗ ಒಳ್ಳೆಯವನಾಗಿರಬೇಕು, ಚೆನ್ನಾಗಿರಬೇಕು, ಆಕರ್ಷಿತವಾಗಿರಬೇಕು, ಕರುಣೆ, ದಯೆ, ಕನಿಕರ ಇರಬೇಕು, ಆ ರೀತಿಯೆಲ್ಲ ಯೋಚನೆ ಮಾಡ್ತಾರೆ. ಅಂತಹ ವ್ಯಕ್ತಿತ್ವಗಳು ಇರೋ ಅಂಥ ವ್ಯಕ್ತಿಗಳು ಮೇಷರಾಶಿಗೆ ತುಂಬ ಇಷ್ಟ ಆಗ್ತಾರೆ ಅಂತಲೇ ಹೇಳಬಹುದು. ಇನ್ನು ಮೇಷರಾಶಿಯಲ್ಲಿರುವಂತಹ ವ್ಯಕ್ತಿಗಳಿಗೆ ಅಂದರೆ ಸ್ತ್ರೀಯಲ್ಲಿರುವಂಥ ವ್ಯಕ್ತಿಗಳಿಗೆ ಈ ಒಂದು ನಿಜಾನ ಹೇಳುವಂತಹ ವ್ಯಕ್ತಿತ್ವನ ತುಂಬ ಇಷ್ಟಪಡ್ತಾರೆ ಅವರು ಅಂತಲೇ ಹೇಳಬಹುದು. ಒಂದು ಈ ರೀತಿಯಾಗಿ ಮನಸ್ಥಿತಿಗಳನ್ನ ಹೊಂದು ಅವರ ಜೀವನದಲ್ಲಿ ಬಹಳಷ್ಟು ಜನರಿಗೆ ಇರುತ್ತೆ. ಇನ್ನು ಸಿಂಹರಾಶಿ ಅಥವಾ ಧನಸ್ಸು ರಾಶಿ ಪುರುಷರು ಇದ್ದಾರೆ. ಈ ಒಂದು ರಾಶಿಯಲ್ಲಿರುವಂತಹ ವ್ಯಕ್ತಿಗಳು ಮೇಷರಾಶಿಯ ಸ್ತ್ರೀಯರಿಗೆ ಒಳ್ಳೆಯ ಉತ್ತಮ ಸಂಗಾತಿ ಆಗಬಹುದು. ಒಂದು ಒಳ್ಳೆಯ ಹೊಂದಾಣಿಕೆಯನ್ನು ಅಂತದನ್ನ ನಡ್ಸ್ಕೊಳ್ತಾರೆ ಅಂತಲೇ ಹೇಳಬಹುದು. ಎಲ್ಲದಕ್ಕೆ ತುಂಬ ಹೆಚ್ಚಾಗಿ ಹೊಂದಾಣಿಕೆ ಆಗುತ್ತೆ. ತುಲಾರಾಶಿ ಪುರುಷರು ಕೂಡ ಹೊಂದಾಣಿಕೆ ಆಗುವಂಥದ್ದು, ಶಾಂತಿಯಿಂದ ಜೀವನನ ನಡ್ಸ್ಕೊಂಡು ಹೋಗೋ ಸಾಧ್ಯತೆಗಳು ಕಂಡು ಬರ್ತದೆ. ಇದು ಇನ್ನು ಸ್ವಲ್ಪ ಆ ಕೋಪ, ಸಿಟ್ಟು ಅಂಥದನ್ನೆಲ್ಲ ಕಡಿಮೆ ಮಾಡಿಕೊಂಡ್ರೆ ಒಳ್ಳೆಯದು. ಮೇಷರಾಶಿಯವರಿಗೆ ಸಹಜವಾಗಿ ಕೋಪ ಇರುತ್ತೆ, ಆದರೆ ನೇರವಾಗಿ ಇರ್ತಾರೆ ಅಂತಲೇ ಹೇಳಬಹುದು. ನಿಷ್ಠುರವಾದಿಗಳಾಗಿರ್ತಾರೆ. ಅದು ಪುರುಷರೇ ಆಗಲಿ ಸ್ತ್ರೀಯರು ಯಾರೇ ಆಗಲಿ ಕೂಡ. ಇನ್ನು ವಾಸ್ತವಿಕವಾಗಿ ಈ ಒಂದು ಮೇಷರಾಶಿ ಸ್ತ್ರೀಯರಿಗೆ ಮೇಷರಾಶಿ ಪುರುಷರಾದರೆ ಒಳ್ಳೆಯ ಹೊಂದಾಣಿಕೆ ಇರುತ್ತೆ. ಆದರೆ ಇಬ್ಬರ ಮನಸ್ಥಿತಿನೂ ಅದೇ ಥರ ಇರುತ್ತೆ. ಮೇಷರಾಶಿ ಪುರುಷರು ಕೂಡ ಒಂದು ಒಳ್ಳೆಯ ಜೀವನ ನಡೆಸುವಂತಹ ಸಾಧ್ಯತೆಗಳಿರುತ್ತೆ. ಆದರೂ ಕೂಡ ಇಂತಹ ಪ್ರವೃತ್ತಿಯನ್ನು ಹೊಂದಿರ್ತಾರೆ, ಸಂಗಾತಿಯನ್ನು ಹೊಂದಲಿಕ್ಕೆ ಇಚ್ಛಿಸ್ತಾರೆ. ಇಂತಹ ಒಂದು ಸ್ತ್ರೀಯರನ್ನು ಹೊಂದಾಣಿಕೆ ಮಾಡಿಕೊಳ್ಳುವುದಕ್ಕೆ ಇಷ್ಟಪಡ್ತಾರೆ. ಹಾಗಾಗಿ ಮೇಷರಾಶಿಯ ಸ್ತ್ರೀಯರ ಬಗ್ಗೆ ಈ ಒಂದು ಗುಣ ಸ್ವಭಾವಗಳು ಇದ್ದರೆ ಏನು ಮದುವೆ ವಿಚಾರಕ್ಕೆ ಸಂಬಂಧಪಟ್ಟಂತಹ ಮಾಹಿತಿಗಳು ಇರ್ತಕ್ಕಂಥದ್ದು. ಇನ್ನು ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಮೇಷರಾಶಿಯವರ ಗುಣ ಸ್ವಭಾವಗಳು ಇದೇ ರೀತಿ ಇರುತ್ತಾ ಅಂತ ಕಮೆಂಟ್ ಮೂಲಕ ತಿಳಿಸಿ. ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು.